ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತಿನ ವಿಷಯ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವ ಥರ ಕೇರ್ ಮಾಡಬೇಕು, ನಾವು ನಮ್ಮನ್ನು ಯಾವ ಥರ ನೋಡ್ಕೋಬೇಕು ಅಂತ ಹೇಳ್ತಿದ್ದೀನಿ. ಕೆಲವೊಬ್ಬರು ಈಗ ತೂಕ ಎತ್ತುವಂಥದ್ದು ಮತ್ತು ಫಸ್ಟಿಂದ ಒಂದು 3 ತಿಂಗಳೊಳಗೆ ಸ್ಟೆಪ್ಸ್ ಹತ್ತುವಂಥದ್ದು, ಭಾರ ಎತ್ತುವಂಥದ್ದು ಇದೆಲ್ಲ ಮಾಡಿ ಮಿಸ್ಕ್ಯಾರೇಜ್ ಆಗೋವಂಥ ಚಾನ್ಸಸ್ ಇರುತ್ತೆ. ಅಂದರೆ ಅಬಾರ್ಷನ್ ಆಗೋವಂಥ ಚಾನ್ಸಸ್ ಇರುತ್ತೆ. ಅದರಿಂದ ಯಾವ ಮಂತಲ್ಲಿ ಯಾವ ಥರ ಇರಬೇಕು ಅಂತ ಕೆಲವೊಂದು ಹೇಳ್ತಿದ್ದೀನಿ ನಿಮಗೆ ವಿಷಯಗಳನ್ನ. ಅದರಲ್ಲೂ ಫಸ್ಟು ಈಗ ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿದ್ದರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ ಯಾವ ಥರ ಇರಬೇಕು ಏನು ಅಂತ. ಫಸ್ಟ್ ಪ್ರೆಗ್ನೆನ್ಸಿ ಆಗಿರೋ ಅಂಥವ್ರಿಗೆ ಇನ್ನು ಫಸ್ಟ್ ಪ್ರೆಗ್ನೆನ್ಸಿ ಅಲ್ವಾ, ಸೊ ಅವ್ರಿಗೇನು ಗೊತ್ತಿರಲ್ಲ ಕೆಲವೊಂದು ಇನ್ಫಾರ್ಮೇಷನ್, ಅದರಿಂದ ಕೊಡೋಣ ಅಂತ ಅಷ್ಟೇ ಇನ್ಫಾರ್ಮೇಷನ. ಫಸ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಅಂತಂದರೆ, ನೀವು ಮಲಗಿದ್ದು ಎದ್ದೇಳಬೇಕಾದ್ರೆ ಆರಾಮಾಗಿ ಎದ್ದೇಳಿ ಫಸ್ಟು. ಸಡನ್ನಾಗಿ ಎದ್ದೇಳೋ ಅಂಥದ್ದು, ಸಡನ್ನಾಗಿ ಕೂತ್ಕೊಳ್ಳೋ ಅಂಥದ್ದು ಈ ರೀತಿ ಏನೂ ಮಾಡಬೇಡಿ. ಈಗ ಫಸ್ಟ್ ಮಲಗಿದಾದಮೇಲೆ ಆರಾಮಾಗಿ ಎದ್ದು ಒಂದು 2 ಮಿನಿಟ್ಸ್ ಕೂತ್ಕೊಂಡು ಆಮೇಲೆ ಏನಾದರೂ ಕೆಲಸ ಇದ್ದರೆ ನಿಧಾನಕ್ಕೆ ಮಾಡ್ಕೊಳ್ಳಿ. ಸಡನ್ಲಿ ಮಲಗಿದ್ದಾಗ ಸ್ಟ್ರೈಟಾಗಿ ಎದ್ದೇಳೋ ಅಂಥದ್ದು ಈ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡ್ರಿ, ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಸಡನ್ನಾಗಿದ್ದಾಗ ತಲೆ ಸುತ್ತು ಬರೋ ಚಾನ್ಸಸ್ ಇರುತ್ತೆ. ಕೆಲವೊಬ್ರಿಗೆ ಈಗ ಅದು ಒಂದು ಸಿಮ್ಟಮ್ಸ್ ಅಲ್ವಾ ತಲೆ ಸುತ್ತು, ಸೊ ತಲೆ ಸುತ್ತು ಬೀಳೋವಂಥ ಚಾನ್ಸಸ್ ಇರುತ್ತೆ. ದಯಮಾಡಿ ಮಲಗಿದ್ದಾಗ ಸಡನ್ನಾಗಿ ಎದ್ದೇಳಬೇಕಾದ್ರೆ ಸಡನ್ನಾಗಿ ಎದ್ದೇಳಬೇಡಿ, ಇದು ಫಸ್ಟು. ಅದಾದಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ವೆಯ್ಟ್ ಎತ್ತೋಕ್ಕೆ ಹೋಗಬೇಡ್ರಿ. ಜಾಸ್ತಿ ವೆಯ್ಟ್ ಎತ್ತುವಂಥದ್ದು ಅಥವಾ ಒಂದು ಬಕೆಟಲ್ಲಿ ನೀರಿದ್ದಾಗ ಎತ್ತುವಂಥದ್ದು, ತೂಕವಾಗಿ ಬಟ್ಟೆ ಒಗೆಯುವಂಥದ್ದು ಇವೆಲ್ಲ ಏನು ಮಾಡೋಕ್ಕೆ ಹೋಗಬೇಡ್ರಿ. ಕೆಲವೊಬ್ರು ತೂಕ ಎತ್ಬಿಟ್ಟು ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಆದ್ದರಿಂದ ತೂಕ ಎತ್ತಬೇಡಿ. ಮತ್ತು ಫಸ್ಟಿಂದ 3 ಮಂತಲ್ಲಿ ಸ್ಟೆಪ್ಸ್ ಎತ್ತಬೇಡ್ರಿ. ಆಮೇಲೆ ಫೈನಲ್ಲು ನಾರ್ಮಲ್ ಡೆಲಿವರಿಗೋಸ್ಕರ ಆಗಬೇಕು ಅಂದರೆ ಡಾಕ್ಟರ್ಸೇ ಹೇಳ್ತಾರೆ ಸ್ಟೆಪ್ಸ್ ಹತ್ತಿ ಅಂತ. ಫೈನಲ್ ಒಂದು 8-9 ಮಂತಲ್ಲಿ ಸ್ಟೆಪ್ಸ್ ಹತ್ತೋದು ಇಳಿಯೋದು ಅವೆಲ್ಲ ಮಾಡಿ. ಫಸ್ಟ್ 3 ಮಂತ್ಸಲ್ಲಿ ಸ್ಟೆಪ್ಸ್ ಹತ್ತೋದು, ತೂಕ ಎತ್ತೋದು ಇವೆಲ್ಲ ಏನು ಮಾಡೋಕ್ಕೆ ಹೋಗಬೇಡ್ರಿ. ಆಮೇಲೆ ಸಡನ್ನಾಗಿ ಎದ್ದೇಳೋ ಅಂಥದ್ದು, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಆರಾಮಾಗಿ ನಿಮಗೆ ಆಗುವಂಥ ಎಕ್ಸಸೈಸಸ್ ಮಾಡಿ. ಅಂದರೆ ತುಂಬಾ ಈಗ ಎಲ್ಲ ವೆಯ್ಟ್ ಲಾಸ್ ಮಾಡೋವಂಥ ಎಕ್ಸಸೈಸ್ ಮಾಡ್ತಾರೆ, ಆ ಥರ ಅಲ್ಲ, ಬ್ರೀತಿಂಗ್ ಎಕ್ಸಸೈಸ್ ಮಾಡೋದು ಆರಾಮಾಗಿ ಕೂತ್ಕೊಂಡು ಬೆಡ್ ಮೇಲೆ ಅಂತ ಬ್ರೀತಿಂಗ್ ಎಕ್ಸಸೈಸ್ ಮಾಡುವಂಥದ್ದು. ಅದಾದಮೇಲೆ ಡೈಲಿ ಹ್ಯಾಪಿಯಾಗಿರುವಂಥದ್ದು, ಯಾವಾಗಲೂ ಫೀಲಿಂಗ್ ಆಗಿರಬಾರ್ದು, ಹಿಂಗೆ ಅಳೋದು, ಏನೋ ಒಂದು ಮಾತಿಗೆ ಸಡನ್ನಾಗಿ ಅಳೋ ಅಂಥದ್ದು, ಯಾವಾಗಲೂ ಮನಸ್ಸಿಗೆ ಬೇಜಾರು ಮಾಡ್ಕೊಳೋವಂಥದ್ದು ಈ ಥರ ಮಾಡ್ಕೋಬೇಡಿ. ಯಾವಾಗಲೂ ಖುಷಿಯಾಗಿರಿ. ಆದಷ್ಟು ನಿಮ್ಗೆ ಯಾವ್ದಾರು ಶ್ಲೋಕಗಳು, ಪ್ರೇಯರ್ಸ್ ಬರ್ತವೆ ಅಂತ ಅಂದರೆ ದೇವ್ರ ಜ್ಞಾನ ಮಾಡೋವಂಥದ್ದು. ಮತ್ತು ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಗ್ಲಾಸ್ ಹಾಟ್ ಹಾಟ್ ವಾಟರ್ ಕುಡೀರಿ. ಮತ್ತು ನೈಟು ಮಲ್ಕೋಬೇಕಾದ್ರೆ ಹಾಟ್ ವಾಟರ್ ಕುಡೀರಿ. ಯಾಕಂದರೆ ನೀವು ಜಿಡ್ಡಿನಾಂಶ ಏನಾದರೂ ತಿಂದರೆ ಅದು ಮಗು ಮೇಲೆ ಹೋಗಿ ಕುತ್ಕೊಳುತ್ತೆ. ಅದರಿಂದ ಕ್ಲೀನಾಗಿ ಬೆಳಗ್ಗೆ ಒಂದು ಗ್ಲಾಸು, ನೈಟ್ ಒಂದು ಗ್ಲಾಸು ಆದಷ್ಟು ಚೆನ್ನಾಗಿರೋ ಬಿಸಿನೀರು ಕುಡೀರಿ. ತುಂಬ ಸುಡೋ ನೀರಲ್ಲ, ಒಂದು ಮೀಡಿಯಮ್ ಹಾಟ್ ವಾಟರ್ ಕುಡೀರಿ. ಅದಾದಮೇಲೆ ನಿಧಾನವಾಗಿ ವಾಕ್ ಮಾಡುವಂಥದ್ದು, ಮೈಂಡ್ ಫ್ರೆಶ್ ಆಗಿರುತ್ತೆ, ಅದರಿಂದ ವಾಕ್ ಮಾಡಿ ಚೆನ್ನಾಗಿ.
ಆಮೇಲೆ ಈ ಡ್ರೈ ಫ್ರೂಟ್ಸ್ ತಿನ್ನಿ ಆದಷ್ಟು. ಪ್ರೆಗ್ನೆನ್ಸಿಲಿ ಅಂದರೆ ತುಂಬಾ ತಿನ್ನಬಾರ್ದು, ಅದು ಹೀಟು. ಆದ್ದರಿಂದ ಒಂದು ಬಾದಾಮಿನ ನೈಟೇ ನೆನೆಹಾಕಿ, ಒಂದು 5ರಿಂದ 6 ನೆನೆಹಾಕಿ ಬೆಳಗ್ಗೆ ಸಿಪ್ಪೆ ತೆಗ್ದು ತಿನ್ನುವಂಥದ್ದು. ಅದಾದಮೇಲೆ ಡೇಟ್ಸು ಒಂದು 2ರಿಂದ 3 ತಿನ್ನುವಂಥದ್ದು, ವಾಲ್ನಟ್ಸ್ ತಿನ್ನುವಂಥದ್ದು. ಅದಾದಮೇಲೆ ಈ ಪಪ್ಪಾಯ ಮತ್ತು ಇದು ಪೈನಾಪಲ್ನ ಅವಾಯ್ಡ್ ಮಾಡಿ ತಿನ್ನಬೇಡಿ. ಅದಾದಮೇಲೆ ಟಿಫನ್ನು ಮತ್ತು ಹೆಲ್ದಿ ಫುಡ್ ತಿನ್ನುವಂಥದ್ದು. ಒಂದು 10 ಗಂಟೆ ಒಳಗೇ ಟಿಫನ್ ಮಾಡ್ಕೊಳೋವಂಥದ್ದು. ಮತ್ತು ಜಾಸ್ತಿ ಫ್ಲೂಯಿಡ್ ಐಟಮ್ ತಗೊಳೋದು, ಜ್ಯೂಸ್ ಆಗಿರ್ಬೋದು ಅಥವಾ ಈ ಕಲ್ಲಂಗಡಿ ಮತ್ತು ಸೌತೆಕಾಯಿ, ನೀರಿನ ಅಂಶ ಇರೋವಂಥದ್ದು ತಿಂದಷ್ಟು ಒಳ್ಳೆಯದು, ಬಾಡಿ ಚೆನ್ನಾಗಿರುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ನೀರಿನ ಅಂಶ ಇರೋವಂಥದ್ದು ತಗೋಬೇಕು. ಅದಾದಮೇಲೆ ಊಟ ತಿಂಡಿ ಕರೆಕ್ಟ್ ಟೈಮಿಗೆ ತಿನ್ನುವಂಥದ್ದು. ಆಮೇಲೆ ನಾವೇನೋ ಜಂಕ್ ಫ್ರೂಟ್ ಅವಾಯ್ಡ್ ಮಾಡಿ, ಹೊರ್ಗಡೆ ಫುಡ್ ಅವಾಯ್ಡ್ ಮಾಡಿ ಜಾಸ್ತಿ. ಅದಾದಮೇಲೆ ಎಳ್ಳು ತಿನ್ನಬೇಡಿ. ಮತ್ತು ಸೊಪ್ಪನ್ನ ಚೆನ್ನಾಗಿ ತಿನ್ನುವಂಥದ್ದು, ಹೆಲ್ತಿ ಫುಡ್ ಸೊಪ್ಪು ಎಲ್ಲ ತಿಂದರೆ ಮಗು ಕಣ್ಣು ಚೆನ್ನಾಗಿರುತ್ತೆ, ಮಗುನೂ ಹೆಲ್ದಿಯಾಗಿರುತ್ತೆ, ನೀವು ಹೆಲ್ದಿಯಾಗಿರ್ತೀರ. ಸೊಪ್ಪು ಚೆನ್ನಾಗಿ ತಿನ್ನಿ ಮತ್ತು ಫ್ರೂಟ್ಸ್ ಚೆನ್ನಾಗಿ ತಿನ್ನಿ. ಅದಾದಮೇಲೆ ABC juice ಮಾಡ್ಕೊಂಡು ಕುಡೀರಿ. ಅಂದರೆ ಆ್ಯಪಲ್, ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಆ ಜ್ಯೂಸ್ ಕುಡಿಯೋದ್ರಿಂದ ಬ್ಲಡ್ಡೂ ಒಂದು ಲೆವೆಲಲ್ಲಿರುತ್ತೆ. ಮತ್ತು ಬ್ಲಡ್ಡು ಲೋ ಆದರೆ, ಬ್ಲಡ್ಡೆಲ್ಲ ಕಡಿಮೆ ಇದ್ದರೆ ಮತ್ತು ಬ್ಲಡ್ ಹಾಕ್ಸ್ಕೊಳೋ ಚಾನ್ಸಸ್ ಇರುತ್ತೆ ಆಪ್ರೇಷನ್ ಟೈಮಲ್ಲಿ. ಆದ್ದರಿಂದ ಬ್ಲಡ್ ಚೆನ್ನಾಗಿರಬೇಕು ಅಂದರೆ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿನ್ನಿ ಮತ್ತು ನೀರು ಚೆನ್ನಾಗಿ ಕುಡೀರಿ ಮೇಯ್ನು. ಅದಾದಮೇಲೆ ಹೆಲ್ತಿ ಫುಡ್ ತಗೊಳ್ಳಿ. ಅಂದರೆ ಊಟ ತಿಂಡಿ ಒಂದು ಟೈಮಿಂಗ್ಸ್ ಹಾಕ್ಕೊಳ್ಳಿ. ಒಂದು 10 ಗಂಟೆಗೆ ಟಿಫನ್ ಮಾಡಿದ್ರೆ 12 ಗಂಟೆಗೆ ಫುಡ್ ಏನಾದ್ರು ಫ್ರೂಟ್ಸ್ ತಗೊಳ್ಳಿ. ಮಧ್ಯಾಹ್ನ 2 ಗಂಟೆಗೆ ಊಟ ಮಾಡಿದ್ರೆ ಈವ್ನಿಂಗು ಏನಾದರೂ ಡ್ರೈ ಫ್ರೂಟ್ಸು ಏನಾದರೂ ತಗೊಳ್ಳಿ. ನೈಟ್ ಒಂದು 8 ಗಂಟೆ ಒಳಗೆ ಊಟ ಮಾಡಿ, ವಾಕ್ ಮಾಡಿ ಚೆನ್ನಾಗಿ, ನಾರ್ಮಲಾಗಿ ವಾಕ್ ಮಾಡಿ, ಫಾಸ್ಟಾಗೆಲ್ಲ ಓಡಾಡೋಕೆ ಹೋಗಬೇಡ್ರಿ. ಹೀಟ್ ಫುಡ್ಡು ಕಂಟ್ರೋಲ್ ಮಾಡಿ, ಅಂದರೆ ನಮ್ಮ ಬಾಡಿಗೆ ಆಗೋ ಹೀಟ್ ಆಗುವಂಥ ಫುಡ್ಸ್ ಎಲ್ಲ ಕಂಟ್ರೋಲ್ ಮಾಡಿ. ಮತ್ತು ಮೊಳಕೆ ಕಾಳು, ಮೊಳಕೆ ಅಂದರೆ ಈ ಹೆಸ್ರು ಕಾಳು ಅವನ್ನೆಲ್ಲ ಮೊಳಕೆ ಕಟ್ಟಿ ತಿಂದರೆ ಒಳ್ಳೆಯದು, ತುಂಬಾ ಒಳ್ಳೆಯದು. ಮೊಳಕೆ ಕಟ್ತೀನಿ, ಮೊಳಕೆ ಕಾಳು ಸಾಂಬಾರು ಮಾಡ್ಕೊಳೋಂಥದ್ದು. ಅದಾದಮೇಲೆ ಈ ನೀರು ಚೆನ್ನಾಗಿ ಕುಡಿದಷ್ಟು ಕಾನ್ಸ್ಟಿಪೇಷನ್ ಆಗೋಲ್ಲ, ಆದ್ದರಿಂದ ನೀರು ಚೆನ್ನಾಗಿ ಕುಡೀರಿ. ಇನ್ನೊಂದು ಮೇಯ್ನ್ ಪಾಯಿಂಟ್ ಏನು ಅಂತಂದರೆ, ಈ ಪ್ರೆಗ್ನೆನ್ಸಿಯಲ್ಲಿ 1 to 3 ಮಂತ್ಸಲ್ಲಿ ಫಾಲಿಕ್ ಆ್ಯಸಿಡ್ ಅಂತ ಟ್ಯಾಬ್ಲೆಟ್ ಕೊಡ್ತಾರೆ. ಅದನ್ನು ಮಿಸ್ ಮಾಡ್ದಂಗೆ ಟ್ಯಾಬ್ಲೆಟ್ಸ್ನ ತಗೊಳ್ಳಿ. ಯಾರೋ ದೊಡ್ಡೋರು ಹೇಳ್ತಾರೆ ಕೆಲವೊಬ್ರು ಏನೂ ಆಗಲ್ಲ ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂದರೆ, ದಯಮಾಡಿ ಟ್ಯಾಬ್ಲೆಟ್ಸ್ನ ಸ್ಕಿಪ್ ಮಾಡಬೇಡಿ, ಟ್ಯಾಬ್ಲೆಟ್ಸ್ ತಗೊಳ್ಳಿ. ಅದಾದಮೇಲೆ ಐರನ್ ಕ್ಯಾಲ್ಸಿಯಂ ಟ್ಯಾಬ್ಲೆಟು 4 ಮಂತ್ಸಿಂದ 9 ಮಂತ್ಸ್ ತನಕ ಆ ಟ್ಯಾಬ್ಲೆಟ್ ಕೊಡ್ತಾರೆ. ಸೊ ಆ ಟ್ಯಾಬ್ಲೆಟ್ನ ಸ್ಕಿಪ್ ಮಾಡ್ದಂಗೆ ಮತ್ತು ಪೌಡರ್ನ ಕೊಡ್ತಾರೆ ಬೆಳಗ್ಗೆ ಮತ್ತು ನೈಟು ಹಾಲಲ್ಲಿ ಹಾಕೊಂಡು ಕುಡಿಯೋಕ್ಕೆ. ಅದನ್ನು ಅಷ್ಟೇ ಪೌಡರ್ನ ತೊಗೊಳ್ಳಿ ಮತ್ತು ಟ್ಯಾಬ್ಲೆಟ್ನ ಸ್ಕಿಪ್ ಮಾಡ್ದಂಗೆ ದಯಮಾಡಿ ತೊಗೊಳ್ಳಿ. ಈಗ ಕೆಲವೊಬ್ಬರು ವರ್ಕ್ ಮಾಡ್ತಿರ್ತಾರಲ್ವ, ವರ್ಕಿಂದ ಏನು ಪ್ರಾಬ್ಲಮ್ ಆಗೋಲ್ಲ. ಮತ್ತು ಟ್ರಾವೆಲ್ ಮಾಡಬೇಡಿ ಆದಷ್ಟು 1 to 3 month ಮತ್ತು 7 to 9 month, ಅಂದರೆ ಫಸ್ಟ್ ಟ್ರೈಮಿಸ್ಟರು ಮತ್ತು ಥರ್ಡ್ ಟ್ರೈಮಿಸ್ಟರಲ್ಲಿ ಆದಷ್ಟು ಟ್ರಾವೆಲ್ ಮಾಡಬೇಡಿ. ಅಂದರೆ ಸೆಕೆಂಡ್ ಟ್ರೈಮಿಸ್ಟರ್ ಟ್ರಾವೆಲ್ ಮಾಡ್ಬೋದು, ಅಂದರೆ ಈ ರೋಡ್ ಟ್ರಾವೆಲ್ ಅವೆಲ್ಲ ಸೇಫ್ಟಿ ಅಲ್ಲ. ಟ್ರೈನಲ್ಲೆಲ್ಲ ಟ್ರಾವೆಲ್ ಮಾಡ್ಬೋದು, ಬಟ್ ಕೇರ್ಫುಲ್ಲಾಗಿ ಟ್ರಾವೆಲ್ ಮಾಡಿ. ಮತ್ತು ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋದಿದ್ದರೆ ಬ್ಯಾಕ್ ಪೇನ್ ಸ್ವಲ್ಪ ಜಾಸ್ತಿ ಬರುತ್ತೆ, ಆದ್ದರಿಂದ ಸ್ವಲ್ಪ ವಾಕ್ ಮಾಡಿ.
ಆದಷ್ಟು ಈ ಕೂತ್ಕೊಂಡು ಕೆಲಸ ಮಾಡೋದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿ, ರೆಸ್ಟ್ ತೊಗೊಳ್ಳಿ ಆದಷ್ಟು. ಮತ್ತು ಫೈನಲ್ ಮಂತಲ್ಲಿ, ಲಾಸ್ಟ್ ಮಂತಲ್ಲಿ ಸ್ವಲ್ಪ ಚೆನ್ನಾಗಿ ಓಡಾಡಿ ಮತ್ತು ಸ್ಟೆಪ್ಸ್ ಎಲ್ಲ ಹತ್ತಿ ಇಳಿಯೋದೆಲ್ಲ ಮಾಡಿದ್ರೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ಫುಲ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಮೇಯ್ನ್ ಏನು ಅಂತಂದರೆ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಗ್ಯಾಸ್ಟ್ರಿಕ್ ಅಂತೂ ಮಾಡ್ಕೋಬೇಡಿ. ಗ್ಯಾಸ್ಟ್ರಿಕ್ ಆದರೆ ಏನು ಅಂತಂದರೆ, ಈ ಬಾಟಲ್ಸು, ಟ್ಯಾಬ್ಲೆಟ್ಸು ಎಲ್ಲ ಹೆವಿ ಕೊಡ್ತಾರೆ. ಆದ್ದರಿಂದ ಗ್ಯಾಸ್ಟ್ರಿಕ್ ಐಟಮ್ಸ್ ಕಂಟ್ರೋಲ್ ಮಾಡಿ, ಊಟ ತಿಂಡಿ ಕರೆಕ್ಟು ಟೈಮ್ಗೆ ತಿನ್ನಿ. ಅಕಸ್ಮಾತ್ ನಿಮ್ಗೆ ಏನಾರ ಪೈನಾಪಲ್ ಕ್ರೇವಿಂಗ್ಸ್ ಇದ್ದರೆ, ತಿನ್ನಲೇಬೇಕು ಅಂತ ಅನಿಸಿದ್ರೆ 1 ಆರ್ 2 ಪೀಸ್ ತಿಂದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಅಂದರೆ ತುಂಬಾ ತಿಂದ್ಬಿಡೋದು, ಯಾವಾಗಲೂ ಒಂದು ಮಂತಲ್ಲಿ ಒಂದು ಪೀಸ್ 2 ಪೀಸ್ ತಿಂದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ನೀವು ಯಾವಾಗಲೂ ಅದನ್ನೇ ತಿಂದರೆ ಪ್ಲೀಸ್ ಅವಾಯ್ಡ್ ಮಾಡಿ, ಪೈನಾಪಲ್ ಅಂತೂ ಅವಾಯ್ಡ್ ಮಾಡಿ. 1 ಆರ್ 2 ಪೀಸ್ ತಿನ್ಬೋದು ಅಷ್ಟೇ, ಇಲ್ಲಾಂದರೆ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು 1 ಟು 9 ಮಂತು ಪಾಪು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಿರುತ್ತಲ್ವ, ಅದು ಆರೋಗ್ಯವಾಗಿರಬೇಕು ಅಂದರೆ ಹೆಲ್ದಿ ಫುಡ್ ತಿನ್ನಿ ಅಷ್ಟೇ ನಾನು ಹೇಳೋದು. ಮತ್ತು ಈ BP ಜಾಸ್ತಿ ಮಾಡ್ಕೊಳೋ ಅಂಥದ್ದು ಅಥವಾ ಲೋ ಮಾಡ್ಕೊಳೋ ಅಂಥದ್ದು ಅಂದರೆ ಟೆನ್ಷನ್ ತಗೋಬಾರ್ದು. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೋ ಆಗಿಬಿಡುತ್ತೆ, ಆ ಥರ ಎಲ್ಲ ಏನು ಟೆನ್ಷನ್ ತಗೋಬೇಡಿ, ಆರಾಮಾಗಿರಿ, ಯಾವಾಗಲೂ ಖುಷಿಯಾಗಿರಿ. ಅದರಿಂದ BP ನಾರ್ಮಲಾಗೂ ಇರುತ್ತೆ ಮತ್ತು ಲೋ BPನೂ ಆಗೋಲ್ಲ. ಮತ್ತು ಮಂತ್ಲಿ ಮಂತ್ಲಿ ಚೆಕಪ್ ಮಾಡಿಸ್ಕೊಳ್ಳಿ.